ಪ್ರೀತಿಯ ವಿದ್ಯಾರ್ಥಿಗಳೇ, ನಿಮಗೆಲ್ಲರಿಗೂ ಪ್ರೈಮ್ ನಂಬರ್ ಅಂದರೆ ಏನು ಅಂತ ಗೊತ್ತಿದೆಯಾ? ಒಂದಿಷ್ಟು ಸಂಖ್ಯೆಗಳನ್ನು ಕೊಟ್ಟಾಗ ಅದರಲ್ಲಿ ಯಾವುದು ಪ್ರೈಮ್ ನಂಬರ್ ಅಂತ ನಿಮಗೆ ಕಂಡುಹಿಡಿಯೋಕ್ಕಾಗತ್ತಾ? ಅಂದರೆ ಅವಿಭಾಜ್ಯ ಸಂಖ್ಯೆ ಯಾವುದು ಅಂತ ನಿಮಗೆ ಕಂಡುಹಿಡಿಯೋಕ್ಕಾಗತ್ತಾ? ನಾಲ್ಕು ಐದನೇ ತರಗತಿಯಿಂದ ಹಿಡಿದು ಹೈಸ್ಕೂಲ್ವರೆಗೂ ಸಹ ಅನೇಕ ಚಾಪ್ಟರ್ಗಳಲ್ಲಿ ಪ್ರೈಮ್ ನಂಬರ್ಗಳನ್ನು ನಾವು ಗುರುತಿಸುವುದು ಬಹಳ ಪ್ರಮುಖವಾಗಿರುತ್ತೆ. ಆ ಲೆಕ್ಕ, ಆ ಅಧ್ಯಾಯದಲ್ಲಿ ನಾವು ಲೆಕ್ಕಗಳನ್ನು ಮಾಡಬೇಕಾದ್ರೆ ಪ್ರೈಮ್ ನಂಬರ್ಗಳ ವಿಚಾರ ಬಂದೇ ಬರುತ್ತೆ. ಹಾಗಾಗಿ ಈ ಒಂದು ವಿಡಿಯೋ ಪಾಠದಲ್ಲಿ ಒಂದಿಷ್ಟು ಸಂಖ್ಯೆಗಳನ್ನು ಕೊಟ್ಟಾಗ ಅವುಗಳಲ್ಲಿ ಪ್ರೈಮ್ ನಂಬರ್, ಅವಿಭಾಜ್ಯ ಸಂಖ್ಯೆಗಳನ್ನು ನಾವು ಹೇಗೆ ಗುರುತಿಸಬೇಕು ಅಂತ ನೋಡೋಣ. ಅದಕ್ಕೋಸ್ಕರ ಇಲ್ಲಿ ಗ್ರೀಕ್ನ ವಿದ್ವಾಂಸ ಎರಾತೋಸ್ತನೀಸ್ ಇವರು ಈ ಹಿಂದೆನೇ ಪರಿಚಯ ಮಾಡಿದಂಥ ಒಂದು ವಿಧಾನ Sieve of Eratosthenes ಅಂತಾರೆ. ಅಂದ್ರೆ ಎರಾತೋಸ್ತನೀಸನ ಒಂದು ಜರಡಿ ವಿಧಾನ ಅಂತ. ಸೀವ್ ಅಂದ್ರೆ ಜರಡಿ. ಈಗ ಜರಡಿ ನಮ್ಮ ಮನೆಗಳಲ್ಲಿ ಇರುತ್ತೆ. ನಾವು ಅದನ್ನ ಹಿಟ್ಟನ್ನ ನಾವು ಜರಡಿ ಹಿಡಿತೇವೆ. ನಾವು ಬೇರೆ ಬೇರೆ ಪದಾರ್ಥಗಳನ್ನ ನಾವು ಸೋಸಲಿಕ್ಕಾಗಿ ಜರಡಿ ಹಿಡಿತೇವೆ. ನೋಡಿ, ಇಲ್ಲಿ ಒಂದಿಷ್ಟು ಸಂಖ್ಯೆಗಳನ್ನ ನಾವು ಜರಡಿ ಹಿಡಿದಾಗ ನಮಗೆ ಕಡೆಗೆ ಪ್ರೈಮ್ ನಂಬರ್ಸ್ ಅವುಗಳು ಸಹ ಹಂಗೆ ಮೇಲ್ಗಡೆ ಉಳಿಯುತ್ತೆ. ಆ ಥರದ ಒಂದು ಸುಲಭದ ವಿಧಾನ ಇದು. ಅದನ್ನ ತಿಳ್ಕೊಬೇಕಂದ್ರೆ ಮೊದಲಿಗೆ ನಾವು ಪ್ರೈಮ್ ನಂಬರ್ ಅಂದ್ರೆ ಏನು ಅಂತ ತಿಳ್ಕೊಬೇಕಾಗತ್ತೆ. ಪ್ರೈಮ್ ನಂಬರ್ಸ್ ಅವಿಭಾಜ್ಯ ಸಂಖ್ಯೆ. ನೋಡಿ, ಅವಿಭಾಜ್ಯ ಸಂಖ್ಯೆ ಬೈ ಡೆಫಿನೇಷನ್ ಹೇಳೋದಂದ್ರೆ ಇದೊಂದು ಸ್ವಾಭಾವಿಕ ಸಂಖ್ಯೆ, ಅಂದ್ರೆ it's a natural number. ಈ natural number it is divisible by one and itself. ನೋಡಿ, ಅದು ಒಂದು ಮತ್ತು ಅದೇ ಸಂಖ್ಯೆ it self, ಅದೇ ಸಂಖ್ಯೆಯಿಂದ ಭಾಗ ಆಗತ್ತೆ, ಡಿವೈಡ್ ಆಗ್ತಾ ಇದೆ. ಅದ್ ಬಿಟ್ಟು ಬೇರೆ ಯಾವುದೇ ಮೂರನೇ ಸಂಖ್ಯೆಯಿಂದ ಅದು ಡಿವೈಡ್ ಆಗಲ್ಲ. ಅಂದ್ರೆ ಒಂದು ಪ್ರೈಮ್ ನಂಬರಿಗೆ ಓನ್ಲಿ ಟೂ ಫ್ಯಾಕ್ಟರ್ಸ್ ಇರುತ್ತೆ, ಎರಡು ಅಪವರ್ತನಗಳಿರುತ್ತೆ, ಎರಡು ಅಪವರ್ತನಗಳು ಮಾತ್ರ, ಓನ್ಲಿ ಟೂ ಫ್ಯಾಕ್ಟರ್ಸ್. ಯಾವ್ದಾದ್ರು ಟೂ ಫ್ಯಾಕ್ಟರ್ಸ್ಗಳಂದ್ರೆ ಒನ್ ಅಂಡ್ it self. ಈಗ ನಾವು ನ್ಯಾಚುರಲ್ ನಂಬರ್ಸ್ ಅಂದ್ರೆ ಏನು? ಸ್ವಾಭಾವಿಕ ಸಂಖ್ಯೆಗಳು ಅಂದ್ರೆ ಒಂದಿಂದ ಶುರು ಆಗುತ್ತೆ. Counting numbers one two three four five six ಈ ರೀತಿಯಾಗಿ ಇನ್ಫಿನಿಟಿ ತನಕ ನ್ಯಾಚುರಲ್ ನಂಬರ್ಸ್ನ ನೋಡ್ತೀವಿ ನಾವು. ಈಗ ಇದರಲ್ಲಿ ಯಾವುದೇ ಒಂದು ಸಂಖ್ಯೆಯನ್ನು ತಗೊಳ್ಳೋಣ ನಾವು. ಈಗ ಎರಡು ಅಂತ ತಗೊಂಡ್ರೆ ನೋಡಿ, ಎರಡೇನಿದೆ ಇದು ಯಾವ್ದಾವ್ದು ನಂಬರಿಂದ ಡಿವೈಡ್ ಆಗತ್ತೆ?
ಇದು ಸುಲಭವಾಗಿ ನೋಡೋದಾದ್ರೆ ಇದು ಯಾವ್ಯಾವ ಮಗ್ಗಿನಲ್ಲಿ ಬರುತ್ತೆ ಅಂತ ನೋಡ್ಕೊಂಡ್ಬಿಟ್ರು ಸಹ ಗೊತ್ತಾಗತ್ತೆ ನಮಗೆ. ಎರಡು ಒಂದ್ಲೆ ಎರಡು, ಒಂದೆರಡ್ಲೆ ಎರಡು, ಅಂದ್ರೆ ಇದು ಎರಡರಿಂದ ಡಿವೈಡ್ ಆಗ್ತಾ ಇದೆ, ಒಂದರಿಂದ ಡಿವೈಡ್ ಆಗ್ತಾ ಇದೆ ಅಂತ. ಅಂದ್ರೆ it has two factors. ಯಾವ್ದದು? ಟೂ ಮತ್ತೆ ಒನ್, ಒಂದರಿಂದ ಮತ್ತೆ ಅದೇ ಸಂಖ್ಯೆಯಿಂದ. ಹಾಗಾಗಿ ಎರಡು ಅನ್ನೋದೊಂದು ಪ್ರೈಮ್ ನಂಬರ್ ಆಗಿದೆ, ಇದೊಂದು ಪ್ರೈಮ್ ನಂಬರ್. ಈ ರೀತಿಯಾಗಿ ಒಂದು ಸಂಖ್ಯೆ ಪ್ರೈಮ್ ನಂಬರ್ ಹೌದು ಅಲ್ಲೋ ಅಂತ ನಾವು ಚೆಕ್ ಮಾಡಬೇಕಾಗ್ತದೆ. ಈಗ ಇಲ್ಲಿ ಒಂದನ್ನ ನೋಡಿದ್ರೆ ನೋಡಿ, ಒಂದನ್ನ ನಾವು ಫ್ಯಾಕ್ಟರೈಸ್ ಮಾಡಿದ್ರೆ, ನಾವು ಇದರ ಅಪವರ್ತನಗಳನ್ನ, ಇದರ ಫ್ಯಾಕ್ಟರ್ಸ್ಗಳನ್ನು ನೋಡಿದ್ರೆ ನೋಡಿ, ಇದು ಒಂದೊಂದ್ಲೆ ಒಂದು, ಒಂದ್ರ ಮಗ್ಗಿಲ್ ಅಷ್ಟೇ ಬರ್ತಾ ಇದೆ, ಅಂದ್ರೆ ಒಂದರಿಂದ ಮಾತ್ರ ಡಿವೈಡ್ ಆಗ್ತಾ ಇದೆ. ಇದು ಓನ್ಲಿ ಒನ್ ಫ್ಯಾಕ್ಟರ್ ಇದೆ, ಒಂದೇ ಒಂದು ಅಪವರ್ತನ. ಅದು ಯಾವ್ದಪ್ಪ ಅಂದ್ರೆ ಒಂದು. ಇಲ್ಲಿ ಎರಡು ಅಪವರ್ತನಗಳಿರ್ಬೇಕಿತ್ತಲ್ವಾ, ಹಾಗಾಗಿ ಇದನ್ನ ನಾವು ಪ್ರೈಮ್ ನಂಬರ್ ಅಂತ ಹೇಳಲ್ಲ. ಒಂದು ಪ್ರೈಮ್ ನಂಬರ್ ಅಲ್ಲ. ಪ್ರೈಮ್ ನಂಬರ್ ಅಲ್ಲ ಅಂದ್ರೆ ಆ ಸಂಖ್ಯೆಗಳು ಮತ್ತೆ ಯಾವ ರೀತಿಯ ಸಂಖ್ಯೆಗಳಾಗಿರುತ್ತದೆ ಅಂದ್ರೆ ನೋಡಿ, ಪ್ರೈಮ್ ನಂಬರ್ ಅಲ್ಲ ಅಂದ್ರೆ ಆ ಸಂಖ್ಯೆಗಳು ಕಾಂಪೋಸಿಟ್ ನಂಬರ್ ಆಗಿರುತ್ತೆ. ಕಾಂಪೋಸಿಟ್ ನಂಬರ್ ಅಂದ್ರೇನು? ಭಾಜ್ಯ ಸಂಖ್ಯೆ ಅಥವಾ ಸಂಯುಕ್ತ ಸಂಖ್ಯೆ ಅಂತ ಹೇಳ್ತೀವಿ. ಏನು ಸಂಯುಕ್ತ ಸಂಖ್ಯೆ ಅಂದ್ರೆ ಇದರಲ್ಲಿ ಎರಡಕ್ಕಿಂತ ಹೆಚ್ಚು ಫ್ಯಾಕ್ಟರ್ಸ್ಗಳು ಸಿಗುತ್ತೆ, ಅಪವರ್ತನಗಳು ಎರಡಕ್ಕಿಂತ ಹೆಚ್ಚು ಅಪವರ್ತನಗಳು ಸಿಗುತ್ತೆ. ಉದಾಹರಣೆ ಇಲ್ಲಿ ಮುಂದುವರ್ತಾ ಹೋದ್ರೆ ಒಂದು ನಾಲ್ಕನ್ನ ನೋಡೋಣ. ನಾಲ್ಕೇನಿದೆ, ಇದು ನಾಲ್ಕರ ಮಗ್ಗಿಲ್ ಬರುತ್ತೆ, ನಾಲ್ಕು ಅಂದ್ರೆ ನಾಲ್ಕು ಅಂದ್ರೆ ನಾಲ್ಕರಿಂದ ಡಿವೈಡ್ ಆಗ್ತಾ ಇದೆ. ಅದ್ ಬಿಟ್ರೆ ಒಂದ್ರ ಮಗ್ಗಿಲ್ ಬರುತ್ತೆ, ಒಂದ್ ನಾಲ್ಕಲೆ ನಾಲ್ಕು ಅಂದ್ರೆ ಒಂದರಿಂದ ಡಿವೈಡ್ ಆಗ್ತಾ ಇದೆ. ಅಂದ್ರೆ ನೋಡಿ ಇಲ್ಲಿ ಹೇಳಿದಂತೆ ಒನ್ ಅಂಡ್ it self, ಒಂದು ಮತ್ತೆ ಅದೇ ಸಂಖ್ಯೆಯಿಂದ ಆಗ್ತಾ ಇದೆ, ಅದ್ರ ಜೊತೆಗೆ ಮತ್ತೊಂದು ಸಂಖ್ಯೆಯಿಂದನೂ ಸಹ ಆಗ್ತಾ ಇದೆ. ಯಾವುದು ಅಂದ್ರೆ ನೋಡಿ ಎರಡರಿಂದ ಡಿವೈಡ್ ಆಗ್ತಾ ಇದೆ, ಎರಡೆರಡಲೆ ನಾಲ್ಕು ಬರ್ತಾ ಇದೆ. ಹಾಗಾಗಿ ಇದು ಮೂರನೇ ಇನ್ನೊಂದು ಫ್ಯಾಕ್ಟರ್ ಹೊಂದಿರೋದ್ರಿಂದ ಇದು ಪ್ರೈಮ್ ನಂಬರ್ ಅಲ್ಲ, ಇದು ಕಾಂಪೋಸಿಟ್ ನಂಬರ್, ಸಂಯುಕ್ತ ಸಂಖ್ಯೆ ಆಗುತ್ತೆ. ಆದ್ರೆ ಒಂದೇನಿದೆ, ಇದು ಪ್ರೈಮ್ ನಂಬರು ಅಲ್ಲ, ಕಾಂಪೋಸಿಟ್ ನಂಬರು ಅಲ್ಲ, ಇದು ನೀದರ್ ಪ್ರೈಮ್ ನಾರ್ ಕಾಂಪೋಸಿಟ್. ಹಾಗಾಗಿ ಇದನ್ನೊಂದು ಯೂನಿಕ್ ನಂಬರ್, ಸ್ಪೆಷಲ್ ನಂಬರ್, ಒಂದು ಅನನ್ಯ ಸಂಖ್ಯೆ ಅಂತ ಕರಿತೀವಿ. ಹಾಗಾಗಿ ಒಂದು ಅಂದ್ರೆ ಏನಪ್ಪ ಇದು ಅಂದ್ರೆ ಒಂದು ಅನನ್ಯ ಸಂಖ್ಯೆ ಅಂತ ಕರೀಬಹುದು ನಾವು, ಯುನೀಕ್ ನಂಬರ್ ಅಂತ ನಾವು ಹೇಳ್ತೀವಿ. ಈಗ ಉದಾಹರಣೆಗೆ ಒಂದು ನಲವತ್ತೊಂದು, ನಲವತ್ತೊಂಬತ್ತು, ಅರವತ್ಮೂರು ಈ ಥರದ ಒಂದಿಷ್ಟು ಸಂಖ್ಯೆಗಳನ್ನು ಕೊಟ್ಟರೆ ಇದು ಪ್ರೈಮ್ ನಂಬರ್ ಹೌದು ಅಲ್ಲೋ ಅಂತ ನಾವು ಹೋಗಿ ಹೇಗೆ ಕಂಡು ಹಿಡ್ಕೋಬೇಕು? ನಾವು ಈಗ ಈ ಇರಾತೋಸ್ತನೀಸನ ಜರಡಿ ನಿಯಮವನ್ನು, ಈ Sieve of Eratosthenes ಈ ಮೆಥಡನ್ನು ನಾವು ಉಪಯೋಗಿಸೋಣ, ಉಪಯೋಗಿಸಿ ಕಂಡುಹಿಡಿಯೋಣ. ಅದಕ್ಕೋಸ್ಕರ ನಾನೀಗ ಒಂದರಿಂದ ನೂರರವರೆಗೆ ಸಂಖ್ಯೆಗಳನ್ನ ಬರ್ಕೊಂಡ್ಬಿಡ್ತೀನಿ, ನಂಬರ್ಸ್ನ ನಾನು ಬರಿತೀನಿ. ಐವತ್ತರವರೆಗೆ ಮಾಡ್ಬೋದು, ಆದರೆ ಅಭ್ಯಾಸ ಆಗಲಿ ಅನ್ನೋ ಉದ್ದೇಶಕ್ಕೆ ನಾನು ನೂರವರೆಗೆ ನಂಬರ್ಗಳನ್ನು ತಗೊಳ್ತಾ ಇದ್ದೇನೆ.
ಒನ್ ಟೂ ಒಂದರಿಂದ ನೂರುವರೆಗೆ ನಂಬರ್ಸ್ಗಳನ್ನು ನಾನು ಬರೆದಿಟ್ಕೊಂಡಿದ್ದೇನೆ. ಈಗ ಯಾವುದಾದ್ರು ಪ್ರೈಮ್ ನಂಬರ್ ಅಂತ ಹೇಳ್ತೀವಿ, ಅದನ್ನು ನಾನು ಸರ್ಕಲ್ ಮಾಡ್ತಾ ಹೋಗ್ತೀನಿ. ಏನು ಸರ್ಕಲ್ ಮಾಡ್ತಾ ಹೋಗ್ತೀನಿ? ಯಾವುದಾದ್ರು ಪ್ರೈಮ್ ನಂಬರ್ ಅಲ್ಲ ಅದನ್ನು ನಾನು ಸ್ಟ್ರೈಕ್ ಔಟ್ ಮಾಡ್ತಾ ಹೋಗ್ತೇನೆ. ಈಗ ನಾನು ಮೊದಲನೇದಾಗಿ ಹೇಳಿದೆ ಒಂದೇನಿದೆ ಇದು neither a prime number nor a composite number. ಅದು ಅವಿಭಾಜ್ಯ ಸಂಖ್ಯೆನೂ ಅಲ್ಲ, ಸಂಯುಕ್ತ ಸಂಖ್ಯೆನೂ ಅಲ್ಲ, ಅದೊಂದು ಸ್ಪೆಷಲ್ ನಂಬರ್. ಅದನ್ನು ನಾನು ಸ್ಟ್ರೈಕ್ ಔಟ್ ಮಾಡ್ತಾ ಇದ್ದೇನೆ. ಈಗ ನೆಕ್ಸ್ಟ್ ಎರಡು ತಗೊಳ್ಳೋಣ. ಎರಡು ನಮಗೆ ಗೊತ್ತಿರುವಂತೆ ಅದು ಪ್ರೈಮ್ ನಂಬರ್, ಆಗಲೇ ನಾನು ಹೇಳಿದೆ. ಯಾಕೆಂದ್ರೆ ಅದರ divisible by two and one. ನೋಡಿ, ಇದೇನು ನಂಬರ್ ಟೂ ಇದೆ, ಇದು ಎರಡು, it is divisible by one and itself ಅಷ್ಟೇ ಅದು. ಹಾಗಾಗಿ ಈ ಎರಡು ಪ್ರೈಮ್ ನಂಬರ್ ಆಗಿದೆ. ಈಗ ಉಳಿದಂತೆ ಎರಡರಿಂದ ಯಾವುದೇ ಡಿವೈಡ್ ಆಗ್ತಾ ಇದೆ ಅದನ್ನು ನಾನು ಸ್ಟ್ರೈಕ್ ಔಟ್ ಮಾಡ್ತಾ ಹೋಗ್ಬಿಡ್ತೀನಿ. ನೋಡಿ, ತ್ರೀ ಎರಡರಿಂದ ಡಿವೈಡ್ ಆಗತ್ತಾ? ಇಲ್ಲ. ಫೋರ್ ಡಿವೈಡ್ ಆಗ್ತದೆ. ಹಾಗಾಗಿ ಈವನ್ ನಂಬರ್ಗಳೇನಿದೆ ಅವುಗಳನ್ನೆಲ್ಲದನ್ನು ನಾನು ಸ್ಟ್ರೈಕ್ ಔಟ್ ಮಾಡ್ತಾ ಹೋಗ್ತೀನಿ. ನೋಡಿ, ಎರಡರಿಂದ ಡಿವೈಡ್ ಆಗೋದು ಈವನ್ ನಂಬರ್ಗಳಾಗಿರೋದ್ರಿಂದ four, six, eight, ten, twelve, fourteen, sixteen, teen, twenty, twenty two, thirty two, forty two, fifty two, sixty two, seventy two, eighty two, ninety two, ಈ ಥರ ಈಸಿಯಾಗಿ ಮಾಡ್ತಾ ಹೋಗೋಣ. ನೋಡಿ, ಇದರಲ್ಲಿ ಎಲ್ಲ ಈವನ್ ನಂಬರ್ಗಳನ್ನು ನಾನು ಸ್ಟ್ರೈಕ್ ಔಟ್ ಮಾಡ್ತಾ ಇದ್ದೀನಿ. ಅಂದರೆ ಇವೆಲ್ಲ ಸ್ಟ್ರೈಕ್ ಔಟ್ ಮಾಡಿರೋದು ಟೂ ಇಂದ ಡಿವೈಡ್ ಆಗತ್ತೆ ಅಂತ ಅರ್ಥ. ಈಗ ನೆಕ್ಸ್ಟ್ ತ್ರೀಗೆ ಹೋಗೋಣ. ತ್ರೀ ಇದು ಒಂದು ಪ್ರೈಮ್ ನಂಬರ್. ಯಾಕೆಂದ್ರೆ ಇದನ್ನ ಫ್ಯಾಕ್ಟರ್ಸ್ಗಳನ್ನ ನೋಡಿ, ಇದು ತ್ರೀ ಮತ್ತೆ ಒನ್ ಎರಡೇ ಫ್ಯಾಕ್ಟರ್ಸ್ಗಳಿರೋದು, ಎರಡೇ ಅಪವರ್ತನಗಳಿರೋದ್ರಿಂದ ಇದು ಒಂದು ಪ್ರೈಮ್ ನಂಬರ್ ಆಗಿದೆ. ಹಾಗಾಗಿ ಇದನ್ನ ನಾನು ಏನ್ ಸರ್ಕಲ್ ಮಾಡ್ತೀನಿ. ಈಗ ತ್ರೀಯಿಂದ ಡಿವೈಡ್ ಆಗುವಂಥದ್ದನ್ನ ತ್ರೀಯಿಂದ ಡಿವೈಡ್ ಆಗುವಂಥದ್ದನ್ನ ನಾನು ಸ್ಟ್ರೈಕ್ ಔಟ್ ಮಾಡ್ತಾ ಹೋಗ್ತೀನಿ. ನೋಡಿ, ಈಗ ಆಲ್ರೆಡಿ ನಾನು ಟೂ ಇಂದ ಡಿವೈಡ್ ಆಗುವಂಥದ್ದನ್ನ ನಾನು ಅಲ್ಲೇ ಸ್ಟ್ರೈಕ್ ಔಟ್ ಮಾಡಿರೋದ್ರಿಂದ ಕೆಲವೊಂದು ಅದರಲ್ಲೂ ಸಹ ಇರ್ತದೆ. ಹಾಗಾಗಿ ಈಗ ಉಳಿದಂಥದ್ದನ್ನ ನಾನು ಸ್ಟ್ರೈಕ್ ಔಟ್ ಮಾಡ್ತಾ ಹೋಗ್ತೀನಿ. ಯಾವ್ದಾದ್ರು ತ್ರೀಯಿಂದ ಡಿವೈಡ್ ಆಗುತ್ತೆ ನೋಡೋಣ. ಅಂದರೆ ಮೂರು ಬಗ್ಗೆ ಹೇಳ್ತಾ ಹೋಗೋಣ ನಾವು. ಮೂರೊಂದಲೇ ಮೂರು, ಮೂರೆಲ್ಲ ಆರು, ಮೂರು ಮೂರಲೇ ಒಂಬತ್ತು. ನೋಡಿ, ಇದೊಂದು ಕಾಂಪೋಸಿಟ್ ನಂಬರ್. ಹಾಗೆ ಮೂರ್ನಾಲ್ಕು ಹನ್ನೆರಡು, ಮೂರೆಲ್ಲ ಹದಿನೈದು, ಹದಿನೆಂಟು ಆಗಿದೆ ಆಲ್ರೆಡಿ. ಮೂರೇಳು ಇಪ್ಪತ್ತೊಂದು, ಮೂರು ಮೂರು ಇಪ್ಪತ್ತೇಳು, ನೋಡಿ ಮೂವತ್ತಾಗಿದೆ, ಮೂವತ್ತ್ಮೂರು, ನೋಡಿ ಒಂದೆರಡು ಮೂರು, ಒಂದೆರಡು ಮೂರು, ಒಂದೆರಡು ಮೂರು, ಒಂದೆರಡು ಮೂರು, ಒಂದೆರಡು ಮೂರು, ಒಂದೆರಡು ಮೂರು, one two three, one two three, ನೋಡಿ one two three, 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 ನೋಡಿ ನೂರು ಆಗಿದೆ. ಈಗ ಮೂರರಿಂದ ಆಯಿತು. ನೆಕ್ಸ್ಟ್ ಆಲ್ರೆಡಿ ಫೋರ್ ಅನ್ನೋದು ಕಾಂಪೋಸಿಟ್ ನಂಬರ್ ಆಗಿದೆ. ಈಗ ಫೈವಿಗೆ ಹೋಗೋಣ. ಫೈವು ಇದು ಸಹ ಒಂದು ಪ್ರೈಮ್ ನಂಬರ್. ಇದ್ರ ಫ್ಯಾಕ್ಟರ್ಸ್ಗಳು ಒನ್ ಆ್ಯಂಡ್ ಫೈವ್. ಹಾಗಾಗಿ ಫೈವ್ ಇಂದ ಡಿವೈಡ್ ಆಗುವಂಥದ್ದನ್ನು ನಾವು ಮತ್ತೆ ಸ್ಟ್ರೈಕ್ ಔಟ್ ಮಾಡ್ತಾ ಹೋಗೋಣ. ನೋಡಿ, ಇದು ಪ್ರೈಮ್ ನಂಬರ್ ಆಗಿರೋದ್ರಿಂದ ಏನು ಸರ್ಕಲ್ ಮಾಡ್ತಾ ಇದ್ದೀನಿ. ನೋಡಿ, ಫೈವ್ ಅಂದರೆ ಟೆನ್ ಆಯಿತು. ನೋಡಿ, ಈ ಟೆನ್ ಅಂತ ಆಗಿರೋದ್ರಿಂದ ನೋಡಿ ten, twenty, thirty, forty, fifty ಇವೆಲ್ಲ ಫೈವ್ ಇಂದ ಡಿವೈಡ್ ಆಗುತ್ತೆ. ಆದರೆ ಇದು ಇವನ್ ನಂಬರ್ ಆಗಿರೋದ್ರಿಂದ ಟೂ ಇಂದ ಆಲ್ರೆಡಿ ಡಿವೈಡ್ ಆಗಿ ಹೋಗಿದೆ. ಹಾಗಾಗಿ ಇದೆಲ್ಲ ಪ್ರೈಮ್ ನಂಬರ್ ಅಲ್ಲ ಅಂತ ಆಗ್ಲೇ ಡಿಸೈಡ್ ಆಗೋಗಿದೆ. ಈಗ ಉಳಿದಿದ್ದು ಯಾವ್ದು ನೋಡೋಣ ಮತ್ತೆ. ನೋಡಿ, ಇಲ್ಲಿ ಫಿಫ್ಟೀನ್, ನೋಡಿ ಫಿಫ್ಟೀನ್ ಆಗಿರ್ಬೋದು, twenty five, thirty five, forty five, fifty five, sixty five, eighty five, ninety five, ಇವೇ ಫೈವ್ ಇಂದ ಡಿವೈಡ್ ಆಗೋವಂಥದ್ದು. ಸಿಕ್ಸು ಆಲ್ರೆಡಿ ಇದನ್ನು ಸ್ಟ್ರೈಕ್ ಔಟ್ ಮಾಡಿದೆ ಅಂದರೆ ಇದು ಪ್ರೈಮ್ ನಂಬರ್ ಅಲ್ಲ ಅಂತ ಅರ್ಥ. ಸೆವೆನ್ ಇಂದ ನೋಡಿದ್ರೆ ನೋಡಿ, ಸೆವೆನ್ ಒಂದು ಪ್ರೈಮ್ ನಂಬರ್, ಯಾಕೆಂದ್ರೆ ಒನ್ ಇಂಟು ಸೆವೆನ್, ನೋಡಿ ಇದರ ಫ್ಯಾಕ್ಟರ್ಸ್ ಸೆವೆನ್ ಮತ್ತೆ ಒನ್ ಅಷ್ಟೇ ಆಗಿರೋದ್ರಿಂದ ಇದು ಒಂದು ಪ್ರೈಮ್ ನಂಬರ್ ಅಂತ ಆಗಿದೆ ಇದು. ನೋಡಿ, ಈಗ ಸೆವೆನ್ ಇಂದ ಯಾವ್ದು ಡಿವೈಡ್ ಆಗ್ತಾ ಹೋಗುತ್ತೆ ಅಂದ್ರೆ ಏಳರ ಬಗ್ಗೆ ಹೇಳ್ತಾ ಹೋಗೋಣ. ಏಳೊಂದು ಏಳು, ಏಳೇಳು ಹದಿನಾಲ್ಕು, ನೋಡಿ ಒಂದೆರಡು ಮೂರು ನಾಲ್ಕು ಐದು ಆರು ಏಳು, ಏಳು ಮೂರು ಇಪ್ಪತ್ತೊಂದು ಆಗಿದೆ. ಮತ್ತೆ ಒಂದೆರಡು ಮೂರು ನಾಲ್ಕು ಐದು ಆರು ಏಳು ಆಗಿದೆ ಇದು ಸಹ. ಒಂದೆರಡು ಮೂರು ನಾಲ್ಕು ಐದು ಆರು ಏಳು, ಒಂದೆರಡು ಮೂರು ನಾಲ್ಕು ಐದು ಆರು ಏಳು, ನೋಡಿ ಏಳು ಆರಲೆ ನಲವತ್ತೇಳು, ಏಳು ಏಳು ನಲವತ್ತೊಂಬತ್ತು, ನೋಡಿ ಏಳು ಎಂಟ್ಲೆ ಐವತ್ತಾರು, ಇದು ಸ್ಟ್ರೈಕ್ಔಟ್ ಆಗಿದೆ. ಏಳು ಮೂರಲೆ ಅರವತ್ತ್ಮೂರು ಸ್ಟ್ರೈಕ್ಔಟ್ ಆಗಿದೆ. ಏಳು ಹತ್ತಲೆ ಎಪ್ಪತ್ತಾಗಿದೆ. ನೆಕ್ಸ್ಟು ಏಳು ಆ್ಯಡ್ ಮಾಡಿದರೆ ಎಪ್ಪತ್ತೇಳು, ನೋಡಿ ಇದು ಸ್ಟ್ರೈಕ್ಔಟ್ ಆಗಿದ್ದಿಲ್ಲ, ಈಗ ಸ್ಟ್ರೈಕ್ಔಟ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಒಂದೆರಡು ಮೂರು ನಾಲ್ಕು ಐದು ಆರು ಏಳು ಆಗಿದೆ. ಒಂದೆರಡು ಮೂರು ನಾಲ್ಕು ಐದು ಆರು ಏಳು, ನೋಡಿ ನೈಂಟಿ ಒನ್ನು, ಅಂದರೆ ನೈಂಟಿ ಒನ್ ಪ್ರೈಮ್ ನಂಬರ್ ಅಲ್ಲ ಅಂತಾಯಿತು. Next one two three four five six seven, ನೋಡಿ ಸ್ಟ್ರೈಕ್ಔಟ್ ಆಗಿದೆ. ಇನ್ನು ಉಳಿದಂತೆ ಎರಡು ನಂಬರು ಸ್ಟ್ರೈಕ್ಔಟ್ ಆಗಿದೆ. ಈಗ ನೆಕ್ಸ್ಟ್ ಇದೇ ಥರ ನಾವು ಲೆವೆನಿಂದ ನೋಡೋಣ, ಇನ್ನು ಯಾವ್ಯಾವ್ದು ಉಳಿದಿದೆ. ಲೆವೆನ್ ನೋಡಿದರೆ ನೋಡಿ ಹನ್ನೊಂದು, ಇದು ಸಹ ಒಂದು ಪ್ರೈಮ್ ನಂಬರ್.
ಒಂದು ಮತ್ತು ಲೆವೆನ್ ಇವೆರಡರಿಂದನೇ ಡಿವೈಡ್ ಆಗ್ತಾ ಇದೆ. ಹಾಗಾಗಿ ಉಳಿದಂತೆ ಲೆವೆನಿಂದ ಡಿವೈಡ್ ಆಗುವಂಥದ್ದು ಡಿವಿಸಿಬಲ್ ಬೈ ಲೆವೆನ್ ಯಾವುದಿದೆ ನೋಡಿ. ಹನ್ನೊಂದು ಒಂದಲೇ ಹನ್ನೊಂದರಲ್ಲಿ ಇಪ್ಪತ್ತೆರಡು, ಹನ್ನೊಂದು ಮೂವತ್ತ್ಮೂರು, ನಲ್ವತ್ನಾಲ್ಕು, ಐವತ್ತೈದು, ಅರವತ್ತಾರು, ಎಪ್ಪತ್ತೇಳು, ಎಂಬತ್ತೆಂಟು, ತೊಂಬತ್ತೊಂಬತ್ತು ಅಷ್ಟು ಸಹ ಸ್ಟ್ರೈಕ್ಔಟ್ ಆಗಿದೆ ಆಲ್ರೆಡಿ ಬೇರೆ ಬೇರೆ ನಂಬರ್ಗಳಿಂದ ಈ ಹಿಂದೆನೆ. ಇನ್ನು ತರ್ಟೀನ್ ನೋಡಿದರೆ ಹದಿಮೂರು ಒಂದು ಹದಿಮೂರು, ಹದಿಮೂರಲ್ಲಿ ಇಪ್ಪತ್ತಾರು ನೋಡಿ ಎಲ್ಲಿದೆ, ಇಪ್ಪತ್ತಾರು ಸ್ಟ್ರೈಕ್ಔಟ್ ಆಗಿದೆ. ಇದು ಯಾಕೆಂದರೆ ಹದಿಮೂರು ಅನ್ನೋದು ಇದೊಂದು ಪ್ರೈಮ್ ನಂಬರು ನೋಡಿ, ಇಪ್ಪತ್ತಾರು ಮೂವತ್ತೊಂಬತ್ತು ಆಗೋಗಿದೆ ಅದು. ಈ ರೀತಿಯಾಗಿ ನಾವು ನೋಡಿ ಜರಡಿ ಹಿಡಿತಾ ಇದ್ದೀವಿ. ಈಗ ನಾವು ನೋಡಿ ಸೋಸ್ತಾ ಇದ್ದೀವಿ. Sieve of Eratosthenes ಇಷ್ಟೇ ವರ್ಕ್ ಆಗ್ತಾ ಇರೋದು. ಇದು ಅವನೊಂದು ಪರಿಚಯ ಮಾಡಿಕೊಟ್ಟ ಅತ್ಯಂತ ಸುಲಭವಾದ ವಿಧಾನ. ಈಗ ಯಾವುದೇ ಅದು ಉಳಿದಿದೆ ಆಲ್ಮೋಸ್ಟು ಅದೆಲ್ಲದೂ ಸಹ ಪ್ರೈಮ್ ನಂಬರ್. ಈಗ ನೀವು ಮುಂದೆ ಮುಂದೆ ಚೆಕ್ ಮಾಡ್ತಾ ಹೋಗ್ಬೋದು. ಸೆವೆಂಟೀನ್ ಇದರಿಂದ ಇದು ಪ್ರೈಮ್ ನಂಬರ್ ಹೌದು, ಸೆವೆಂಟೀನ್ದಿಂದ ಯಾವ್ದಾದ್ರು ಡಿವೈಡ್ ಆಗೋದು ಉಳಿದಿದೆಯಾ ನೋಡಿ. ನೋಡಿ ಸೆವೆಂಟೀನ್ ಅಂದರೆ ತರ್ಟಿ ಫೋರ್ ಬರುತ್ತೆ ನೋಡಿ, ಆಲ್ರೆಡಿ ಹದಿನೇಳು ಮೂರಲ್ಲಿ ಐವತ್ತೊಂದು ಬರುತ್ತೆ, ಐವತ್ತೊಂದು ಆಲ್ರೆಡಿ ನಾವು ಸ್ಟ್ರೈಕ್ಔಟ್ ಮಾಡಿದ್ದೀವಿ. ಈ ರೀತಿಯಾಗಿ ನಾವು ಈಗ ಹಾಗೆ ಉಳಿದಿರೋ ನಂಬರ್ಗಳನ್ನು ನಾನು ಎನ್ ಸರ್ಕಲ್ ಮಾಡ್ತಾ ಹೋಗ್ತೀನಿ. ನೋಡಿ ನೈನ್ಟೀನ್ ಉಳಿತು, ಇದೊಂದು ಪ್ರೈಮ್ ನಂಬರ್. ಈಗ ಯಾವುದೇ ಎನ್ ಸರ್ಕಲ್ ಮಾಡ್ತಾ ಹೋಗ್ತೀನಿ, ಇದೆಲ್ಲ ಪ್ರೈಮ್ ನಂಬರ್ಸ್. ಹಾಗಾಗಿ ಒಂದರಿಂದ ನೂರರವರೆಗೆ ಎಷ್ಟು ಪ್ರೈಮ್ ನಂಬರ್ಗಳು ಬರುತ್ತೆ ಅಂತ ನೋಡೋಣ. ನೋಡಿ thirty one, thirty seven, forty one, forty three, forty seven, fifty three, fifty nine, sixty one, sixty seven, seventy one, seventy three, seventy nine, eighty three, eighty nine. ನೋಡಿ ನೆನ್ಪಿಟ್ಕೋಬೇಕಾಗತ್ತೆ ಇದನ್ನು. ಲಾಸ್ಟಿಗೆ ನೈಂಟಿ ಸೆವೆನ್. ಟೋಟಲಿ ಎನ್ ಸರ್ಕಲ್ ಆಗಿರೋದೇನಿದೆ, ವೃತ್ತ ಹಾಕಿರೋದು, ಇದೆಲ್ಲ ಪ್ರೈಮ್ ನಂಬರ್ಗಳು. ಟೋಟಲ್ ನಾವು ಕೌಂಟ್ ಮಾಡೋಣ. ಅವಾಗ ಒಂದರಿಂದ ಹಂಡ್ರೆಡ್ವರೆಗೆ ಎಷ್ಟು ಪ್ರೈಮ್ ನಂಬರ್ಗಳಿದೆ ಅಂತ ನಮಗೆ ಲೆಕ್ಕ ಸಿಗತ್ತೆ. One two three four five six seven eight nine ten eleven twelve thirteen fourteen fifteen sixteen seventeen eighteen nineteen twenty twenty one twenty two twenty three twenty four twenty five. ನೋಡಿ, in between one to hundred there are twenty five prime numbers. ಒಂದರಿಂದ ನೂರರ ನಡುವೆ ಇಪ್ಪತ್ತೈದು ಪ್ರೈಮ್ ನಂಬರ್ಗಳು ಸಿಗ್ತಾ ಇದೆ. ಈ ರೀತಿಯಾಗಿ ನಾವು ನೂರ ಒಂದರಿಂದ ಇನ್ನೂರವರೆಗೂ, ಅದಕ್ಕಿಂತ ದೊಡ್ಡ ಸಂಖ್ಯೆಗಳ ಒಂದು ಗುಂಪು, ಅವುಗಳಲ್ಲಿ ಯಾವ್ಯಾವ ಪ್ರೈಮ್ ನಂಬರ್ ಇದೆ, ಕಂಪೋಸಿಟ್ ನಂಬರ್ ಇದೆ ಅಂತ ನಾವು ಸುಲಭವಾಗಿ ಕಂಡುಹಿಡ್ಕೋಬೋದು. ಅಂದರೆ ನಾಲ್ಕನೇ ಕ್ಲಾಸ್ ಐದನೇ ಕ್ಲಾಸ್ ಇಂದ ಹಿಡಿದು ಹೈಸ್ಕೂಲ್ವರೆಗಿರೋ ಮಕ್ಕಳು ಸಹ ಸುಲಭವಾಗಿ ಒಂದು ಸಂಖ್ಯೆಯನ್ನು ಪ್ರೈಮ್ ನಂಬರ್ ಹೌದೋ ಅಲ್ಲೋ ಅಂತ ನಾವು ಅವರಾಗೆ ಕಂಡುಹಿಡ್ಕೊಳ್ಳೋಕ್ಕೆ ಒಂದು ಸುಲಭದ ವಿಧಾನ ಇದೆ. ಇದು ನಿಮಗೆ ಅರ್ಥ ಆಯಿತು ಅಂತ ಭಾವಿಸ್ತಾ ಇದ್ದೇನೆ. ಮುಂದಿನ ಒಂದು ಪರಿಕಲ್ಪನೆ ಕಾನ್ಸೆಪ್ಟ್ ತಗೊಂಡು ಮುಂದಿನ ವಿಡಿಯೋದಲ್ಲಿ ಕಲಿಯೋಣ. ಧನ್ಯವಾದಗಳು.